ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಇನ್ನು ಶುಕ್ರವಾರ 6 ಗಂಟೆ ಲಗದಾನ ಇಜಿನ ಯಾನ್ ಏಪಲ ಆಜರೆ ಕಾಲ್ ಕಮ್ಮಿ ಏಲ ಆಪುಂಡು ಲಕ್ನಾಗ. ಬಟ್ ಇನಿ ಶುಕ್ರವಾರ ದಯಬಂಡ ಬೇಗ ಲಕ್ಕೊಡು ಪಂಡ ಇಲ್ಲು ಪೂರ ಒರೆಸೋಡು. ಯಾನ್ ಶುಕ್ರವಾರ ಒಂಜಿ ದಿನ ಮಾತ್ರ ಕಾಂಡ ಬೇಗ ಲಕ್ಕದು ಇಲ್ಲು ಪೂರ ಕ್ಲೀನ್ ಮಲ್ಪುವೆ. ಬೊಕ್ಕ ಬಾಕಿದ ಟೈಮ್ ನಿಧಾನವಾದ ಮಲ್ಪುನು ಪಂಡ ಬಾಲೆನ ಶಾಲೆಗೆ ಪೂರ ಕಡ್ಪುಡ್ದು ಆಯ್ಕ ಬೊಕ್ಕ ಬಾಕಿದ ಬೇಲೆ ಮಲ್ಪುನು. ಇನಿ ಯಾನ್ ಕಾಂಡೆ ಹಿಡ್ದು 6 ಗಂಟೆ ಹಿಡ್ದು ಬಾಲೆನ ಶಾಲೆಗೆ ಕಡ್ಪುರ್ನೇಟ ಯಾನ್ ದಾದ ಪೂರ ಬೇಲೆ ಮಲ್ತೆ ಖಂಡಿತ ಈ ಬ್ಲಾಗ್ ಯಾನ್ ಶೇರ್ ಮಲ್ಪುವೆ. ಎನ್ನ ದಿನಚರಿ ಕಾಂಡೆ ಹಿಡ್ದು ಬಾಲೆ ಶಾಲೆ ಪೋಪಿನೇಟ ಈತೆ ಉಪ್ಪುಂಡು, ಇಂಚ ಉಪ್ಪುಂಡು. ಅಂಚಾದ್ ನಿಕುಲು ಒಂಜಿ ಏರ್ ಎನ್ನ ಪೊಸ ಚಾನಲ್ ಇತ್ತೆ ಸ್ಟಾರ್ಟ್ಗ್ ತೂಪಿನಂಡ ಪ್ಲೀಸ್ ಮಾತೆರ್ಲ ವೀಡಿಯೋನು ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ. ಓಕೆ, ಫಸ್ಟ್ ಯಾನ್ ಕಾಂಡ್ಲಕದ ನೆಲ ಒರೆಸೊಂದುಲ್ಲೆ. ಬಾಲೆ ತುಲೆ ಬೆಡ್ ಜೈದೆ. ಅಂಚಾದ್ ಎಂಕ್ಲ ಒರೆಸ್ನಾಗ ಇಲ್ಲು ಮಸ್ತ್ ಕ್ಲೀನ್ ತೋಜುಂಡು, ನೀಟ್ ತೋಜುಂಡು. ನಮ ವೀಡಿಯೋಗುಂದೆ ಅತ್ತ್ ಇಂಚ ನಿಜ ತೂನಗಲ ಇಲ್ಲ್ ಮಸ್ತ್ ನೆಲ ಪೂರ ಕೆಂಪು ಕೆಂಪುಂಡು. ಅಂಚಾದ್ ಎಂಕ್ಲೆ ಎಂಕ್ ಖುಷಿ ಆಪುಂಡು ನಿಜ. ಈ ಫಸ್ಟ್ ಇಲ್ಲಡೆ ಈ ಕಾರ್ ದೀನಗ ಎಂಕ್ ಬೊರ್ಚಿತ್ತುಂಡು. ದಾಯೆ ಪಂಡ ಮುಲ್ಪ ಕಾಡುದ ನಡುಟು ಇಲ್ಲ್ ಪೂರ ತೂದು ಮಸ್ತ್ ಉಂದು ಆಂಡ್. ಬಟ್ ಇಲ್ಲ್ ತೂದು ಮಸ್ತ್ ಖುಷಿ ಆಂಡ್. ಅಂಚಾದ್ ಎಂಕುಲು ಇಡೆಗ್ ಬತ್ತಿನಿ. ಇಜ್ಜಿಂಡ ಪೇಂಟೆ ಸೈಡ್ ಓಲಾಂಡಲ ತೂತುವ ಅಂಚ. ಓಕೆ, ಫಸ್ಟ್ ಕ್ಲೀನ್ ಮಲ್ಪುಗ. ಕೋಡೆ ಯಾನ್ ಅಡ್ಡಿಗ್ ಕಡೆದಿದ್ದಿತ್ತೆ, ಐನ್ ಯಾನ್ ನಿಕ್ಲೆ ಶೇರ್ ಮಲ್ಪೆ. ಫಸ್ಟ್ ನಮ್ಮ ಇತ್ತೆ ಉಚಿತಾದ್ ಗಹನನು ಮೆನ್ಪುಗ. ದಾಯೆ ಪಂಡ ಆಯೆ ಜೆತ್ತೆಂಡ ಒಂಜಿ ಏಲರೆ ಮುಟ್ಟ ಜೆತ್ತೊಂದಿಪ್ಪುವೆ. ಐಕೋಸ್ಕರ ಫಸ್ಟ್ ಮೆನ್ಪುಗ ಪೋಯಿ.
ಚಿಂಟು, ಚಿಂಟು, ಲಕ್ ಲಕ್ ಬೇಗ, ಫ್ರೈಡೇನಿ.
ಫ್ರೈಡೇ ಅಂದತ್ತು ಬಾಕಿದ ದಿನಲ ಎಂಕುಲು ಐನ್ ಮೆನ್ಪುವ, ಬೇಗನೆ ಮೆನ್ಪುವ. ಎಂಕುಲು ಲಕ್ಕುನ ಟೈಮಿಡೆ ಬೊಕ್ಕ ಅಭ್ಯಾಸ ಆಪುಂಡು ಮಲ್ಲನಾಗ ಬೇಗ ಲಕ್ಕುವೆಂದು. ತುಲೆ ಯಾನ್ ಮುಲ್ಪ ಯಾನ್ ಬಂದ ಕಡೆ ದೀತೆ. ಯಾನ್ ಮುಲ್ಪ ದಾಯೆಗ್ ಬಂದ ಕಡೆ ದೀತಿನ ಪಂಡ ಅಲ್ಪ ಒಂತೆ ಗೆಂಡೆ ಇತ್ತುಂಡು. ಸೊ ಬೆಚ್ಚ ಬೋಡುಗೆ ಇತ್ತೆ ಬಂದ ಬರಿಯರೆಲ ನಮಕ್ ಬೆಚ್ಚ ಬೋಡುಗೆ. ಬೆಚ್ಚದ ಜಾಗಡ್ ದೀಂಡ ಬೇಗ ಬಂದ ಬರ್ಪುಂಡು, ಲಾಯ್ಕ್ ಬಂದ ಬರ್ಪುಂಡು ಪನ್ಪೆರ್. ಅಂಚಾದ್ ಯಾನ್ ದಿಕ್ಕೆಲ್ಲ ಕೈತಲ್ ದೀದಿತ್ತೆ. ಅಂಚ ತೂಲೆ ಮಸ್ತ್ ಲಾಯ್ಕ್ ಬಂದ ಬೈದುಂಡು. ಖುಷಿಯಾಂಡ್ ಎಂಕ್ ತೂದೆ. ನಿಜವಾದ್ ಎಂಕ್ ಬಂದನೆ ಬರ್ಪುಜಿ. ಮಸ್ತ್ ಸಲಿ ಮಲ್ತ್ ತೂತೆ, ಪ್ರಯತ್ನ ಮಲ್ತ್ ತೂತೆ, ಎಂಚಿನ ಪಂಡಲ ಬಂದ ಬರ್ಪಿನೇ ಇಜ್ಜಿ. ಆಂಡ ಇನಿ ತೂಲೆ ಏತ್ ಲಾಯ್ಕ್ ಬಂದ ಬೈದುಂಡು ಖುಷಿ ಆಂಡ್. ಈ ಬಂದ ಬತ್ತ್ ತೂದು ಇಡ್ಲು ಮೈತುಂಡಲ ಆತೆ ಸಾಫ್ಟ್ ಆತು. ಓಕೆ, ಇತ್ತೆ ನಮ್ಮ ಚಟ್ನಿಗೆ ತಾರೆ ದರ್ಪುಗ. ಯಾನ್ ತಾರೆ ದರ್ತ್ ಕಂತೆ ತುಲೆ. ಈ ತಾರಾಯಿ ಎಲ್ಯ ತಾರಾಯಿ, ಲಾಸ್ಟ್ದ ಒಂಜಿ ತಾರಾಯಿ ಇತ್ತೀನಿ, ಅವ್ಲ ಅಡ್ಡ ಪೂಡದ್ ಪೋಂಡು ಸರ್ತಗ್. ನಾನಿತ್ತೆ ನೇನು ನೆಟ್ ಅರ್ಧ ತಾರೆದ ಗಡಿತ ಚಟ್ನಿ ಮಲ್ಪುಗ.
ಚಟ್ನಿ ಯಾನ್ ಇನಿ ಮುಲ್ಪ ಸಿಂಪಲ್ ಕಡೆಯೊಂದುಲ್ಲೆ, ಮಸ್ತ್ ಲಾಯ್ಕ್ ಆಪುಂಡು ಚಟ್ನಿ. ತುಲೆ ಅರ್ಧ ಗಡಿ ತಾರಾಯಿ ಪಾಡ್ದೆ, ನೆಕ್ ರಡ್ಡ್ ಕಾಯಿ ಮುಂಚಿ, ಒಂಜಿ ಬೆಳ್ಳುಳ್ಳಿ, ಬೊಕ್ಕ ಶುಂಠಿ ಪಾಡೊಲಿ ಒಂಜಿ ತುಂಡು, ಬೊಕ್ಕ ಒಂತೆ ಪುಳಿ. ಯಾನ್ ಮುಲ್ಪ ಪುಳಿ ಒಂಚೂರು ಜಾಸ್ತಿ ಪಾಡ್ಯೆ, ನಿಕುಲು ಗೆಪ್ಪುಲೆ ಐತ ಒಂಚೂರು ಪುಳಿ ಪಾಡ್ಲೆ. ಬಟ್ ಯಾನ್ ಮಿಕ್ಸಿ ಪಾಡ್ನಾಗ ಒಂತೆ ಪುಳಿ ದೆತ್ತೆ ಯಾನ್, ಎಂಕ್ ಗೊತ್ತಾಂಡ್ ಅವು ಜಾಸ್ತಿ ಆಪುಂಡು. ಅಂಚಾದ್ ಯಾನ್ ಮುಲ್ಪ ನೀರು ಪಾಡ್ದು ಯಾನ್ ಈ ಚಟ್ನಿನ ಕಡೆಯೊಂದುಲ್ಲೆ. ಚೂರು ರುಚಿಗೆ ತಕ್ಕ ಉಪ್ಪು ಪಾಡೊಡು. ನೀರು ಪಾಡ್ದು ಕಡೆದು ಈ ಚಟ್ನಿ ನಾನು ಸಣ್ಣ ಕಡೆದು ಕನಪೆ. ಎನ್ನ ಹಸ್ಬೆಂಡಿಗೆ ಚಟ್ನಿ ನೀರಾವಡು, ನೀರಾಂಡ ಮಾತ್ರ ಅರೆಗ್ ಚಟ್ನಿ ತಿಂದ್ರೆ ಇಷ್ಟ ಆಪುಂಡು. ಅಂಚಾದ್ ಯಾನ್ ಮುಲ್ಪ ನೀರು ಕೂಟೊಂದುಲ್ಲೆ. ಬೊಕ ಅರೆಗ್ ರೆಡ್ ಚಟ್ನಿ ಇಷ್ಟ, ಬಟ್ ಎನ್ನ ಬಾಲೆಗ್ ರೆಡ್ ಚಟ್ನಿ ಇಷ್ಟ ಇಜ್ಜಿ. ಆಯಗ್ ರೆಡ್ ಚಟ್ನಿ ಅವು ಕಜಿಪು ತಿನ್ಲಕನೆ ಆಪುಂಡುಗೆ, ಐಕೋಸ್ಕರ ಪನ್ಪೆ ಅಮ್ಮ ಕಜಿಪು ಬೊಡ್ಚಿ ಎಂಕಂದು. ಯಾನ್ ಕಜಿಪತ್ತು ಚಟ್ನಿ ಪಂಡಲ ಆಯಗ್ ಏನುನೇ ಇಜ್ಜಿ. ಅಂಚಾದ್ ಯಾನ್ ವೈಟ್ ಚಟ್ನಿ ಕಡಿತೆ. ಹಸ್ಬೆಂಡ್ಗ್ ಕಾಂಡೆ ಲಾಕುದು ಬೇಲೆ ಉಂಡು, ದಾಯೆ ಪಂಡ ದೇವೆರ್ನ ಪೂರ ಕ್ಲೀನ್ ಮಲ್ತುದು ನೀರು ಕನಪಿನ ಉಂದು ಪ್ರತಿ ಒಂಜಿ ದಿನಲ ಅರೆಗ್ ಒಂದು ಬೇಲೆ. ನೀರು ಕನಪಿನ ಒಂಜಿ ಉಲಯಿಗ್ ಆರೆ ಏಪಲ. ಓಕೆ, ಮುಲ್ಪ ಯಾನ್ ಚಟ್ನಿಗ್ ಒಗ್ಗರಣೆ ಕೊರೊಂದುಲ್ಲೆ. ಈ ಚಟ್ನಿಗ್ ಒಗ್ಗರಣೆ ಕೊರೊಡೆ, ದಾಯೆ ಪಂಡ ಒಗ್ಗರಣೆ ಕೊರುಂಡ ಮಾತ್ರ ಈ ಚಟ್ನಿ ಟೇಸ್ಟ್. ದಾಯೆ ಪಂಡ ನಮ ದಾಲ ಪಾಡ್ದಿಜ ಐಕ್, ಆಂಡ ಒಗ್ಗರಣೆ ಕೊರುಂಡ ಮಸ್ತ್ ಲಾಯ್ಕ್ ಆಪುಂಡು. ಇಡ್ಲಿಗಂತೂ ಲಾಯ್ಕದ ಕಾಂಬಿನೇಷನ್ ಈ ಚಟ್ನಿ. ಖಂಡಿತ ನಿಕುಲು ಇಲ್ಲಲ್ ಒರ ಮಲ್ತುಲೆ. ಎನ್ನ ಮಗೆ ಬತ್ತೆ ಲಕ್ಕೊಂದು.
Hi, good morning. Hi, good morning. ಹಾಂ, ಆತೇನಾ? ಹ್ಞೂ, ಮಾತ್ರನಾ? Good morning, good morning. ಪಂಪುಜಾರತ್ತ ಕೋಪ they ಬರ್ತೀನಿ. They they. ಓ ಓ ಮಲ್ಪರೆ ಮಸಾಲೆ ದೋಸೆ.
ಎನ್ನ ಹಸ್ಬೆಂಡಿಗಿತ್ತೆ ದೋಸೆ ಮೈತೊಂದುಲ್ಲೆ. ಅರೆಗ್ ತೆಲ್ಪು ದೋಸೆ ಇಷ್ಟ ಇಜ್ಜಿ, ಚೂರು ದಪ್ಪ ಬೋಡುಗೆ. ಅಂಚಾದ್ ಯಾನ್ ದಪ್ಪ ಮೈತೊಂದುಲ್ಲೆ. ಎನ್ನ ಮಗಕ್ ತೆಲುಪು ದೋಸೆ, ಮಸಾಲೆ ದೋಸೆ ದಲಕ ತೆಲುಪು ಆವೊಡು. ಅಂಚ ಯಾನ್ ಇತ್ತೆ ಹಸ್ಬೆಂಡ್ಗ್ ದೋಸೆ ಮೈತೊಂದುಲ್ಲೆ. ಒಂಜಿ ಸೈಡ್ ಯಾನ್ ಕಸಾಯ ದೀತೆ.
ಪಾಡುವೆ ಚೂರು. ಬಾಯ್ ಬೆಚ್ಚನೆ. ಮುಲ್ಪ
ಈ ಕಾವಲಿ ಮೀನ್ ಫ್ರೈಗಂದು ಕಂತಿನ ದೋಸೆಗಂದೆ ಸೆಟ್ ಆವೊಂದುಂಡು. ಬಟ್ ಎಂಕ್ ಮೀನ್ ಫ್ರೈ ಮಲ್ಪರೆ ಇಷ್ಟ ಈ ಕಾವಲಿಡ್. ತೂಕ ಇನ ಪಿರೊಂಜಿ ಡಿಮಾರ್ಟ್ ಪೋಂಡ ಪಿರೊಂಜಿ ಕಾವಲಿ ಕನಕ. ಶುಕ್ರವಾರ ಎಂಕ್ ಮಸ್ತ್ ಕಾಂಡೆನೆ ಹೆವಿ ಬೇಲೆ ಆಪುಂಡು. ದಾದ ಪಂಡ ಒರೆಸೊಡು, ಬೊಕ್ಕ ತಿಂಡಿ ಮಲ್ಪೊಡು, ಐಕ್ ಚಟ್ನಿ ಮಲ್ಪೊಡು. ಚಟ್ನಿ ದಾಲ ಇಜ್ಜಿಂಡ ಪಂಡ ನಾನ್ ವೆಜ್ ಎಂಕ್ಲ ಜಾಸ್ತಿ ಮಲ್ಪುನು. ಅಂಚ ಶುಕ್ರವಾರ ಎನ್ನ ಹಸ್ಬೆಂಡ್ ನಾನ್ ವೆಜ್ ತಿನ್ಪುಜೆರ್. ಆರ್ ದೇವಸ್ಥಾನ ಪೋದು ಬತ್ತಿ ಬೊಕ್ಕ ತಿನ್ಪೆರ್, ದೇವಸ್ಥಾನ ಪೋಯಿ ಬೊಕ್ಕ. ಬಟ್ ಆರ್ ಐಟ್ ದುಂಬು ತಿನ್ಪುಜೆರ್. ಅಂಚಾದ್ ಎಂಕ್ ಕಾಂಡೆ ಹೆವಿ ಬೇಲೆ ಆಪುಂಡು. ಬೊಕ್ಕ ಈ ಬಾಲೆ ಏತ್ ಸಲಿ ಕೂಲಿ ದೆಕ್ಕ್ ಪಂಡಲ ಕೇನುನೇ ಇಜ್ಜಿ. ಮಸ್ತ್ ಎಂಕ್ ಪ್ರೆಷರ್ ಪಾಡೊಡಾಪುಂಡು ಪ್ರತಿ ಒಂಜಿ ವಿಷಯಗ್ಲ. ದೆಕ್ಕ್ಲ ದೆಕ್ಕ್ಲ ಒಂಜಿ ಕೈಟ್ ಬ್ರಷ್ ಪತ್ತೊಂದು ಕುಲ್ಲಿಯಂಡ ಬೊಕ್ಕ ಸಾಧ್ಯನೇ ಇಜ್ಜಿ ಐನ್ ಉಂದು ಮಲ್ಪರೆ. ಅಂಚಾದ್ ಇತ್ತೆ ಹಸ್ಬೆಂಡ್ ಮುಲ್ಪ ರೆಡಿ ಮಲ್ತೊಂದುಲ್ಲೆ. ಹಸ್ಬೆಂಡ್ ಪೋಂಡ ಬೊಕ್ಕ ಎಂಕ್ಲ ಸರದಿ, ಎನ್ನಲ ಬಾಲೆದಲ. ಅಂಚ ಎಂಕುಲು ಫಸ್ಟ್ ಅರೆಗ್ ಚಾ ಮಲ್ತ್ ಕೊರ್ದು ಬೊಕ್ಕ ಎಂಕುಲು ಮಲ್ಪುನು. ಅರೆಗ್ ಕಸಾಯ, ಆರ್ ಚಾ ಪರ್ಪುಜೆರ್, ಜೀರಿಗೆದ ಕಸಾಯ ಮಲ್ಪುನು ಯಾನ್ ಏಪಲ ಅರೆಗ್. ಎನ್ನ ಹಸ್ಬೆಂಡಿಗೆ ದೋಸೆ ಮಸ್ತ್ ಇಷ್ಟ ಆಂಡ್, ಚಟ್ನಿ ಕಾಂಬಿನೇಷನ್ ಮಸ್ತ್ ಲಾಯ್ಕ್ ಆತುಂಡು. ಅಂಚಾದ್ ಪಿರೊಂಜಿ ದೋಸೆ ಕೇಂಡೆರ್. ಓಕೆ, ನನ ಎಂಕುಲು ಚಾ ಪರ್ಪ. ದಾಯೆ ಪಂಡ ಮಸ್ತ್ ಲೇಟ್ ಆತುಂಡು, ಗಂಟೆ ಎನ್ಮ ಆತುಂಡು. ನನ ಆಯೆ ಚಾ ಪರ್ದ್ ಎಂಕ್ ಒಂಚೂರು ಆಯನ ಬುಕ್ಸ್ ಪೂರ ತೂವೊಡು. ದಾಯೆ ಪಂಡ ಕೋಡೆ ಆಯೆ ಬಯ್ಯಗ್ ಫಂಕ್ಷನ್ ಪೋದಿತ್ತೆ, ನೋಟ್ಸ್ ಪೂರ ಇನ್ಕಂಪ್ಲೀಟ್ ಉಂಡು. ಅಂಚಾದ್ ಬುಕ್ಸ್ ಪೂರ ತೂವೊಡು ಆಯನ. ಬೊಕ್ಕ ಒಂಜಿ ಸೈಡ್ ಯಾನ್ ಮುಲ್ಪ ಎಂಕ್ಲೆಗ್ ಚಾ ದೀನಗ ಐಕ್ ಒಂಜಿ ಸೈಡ್ ಕಜಿಪು ದೀತೆ ತೆತ್ತಿದ. ಕೋಡೆ ಮೊಕುಲು ಬತ್ತುದ್ಲ ತೆತ್ತಿದ ಕಜಿಪು ತಿಂತೆರ್. ಅಂಚಾದ್ ತೆತ್ತಿ ಒಂತೆ ಒರಿದುಂಡು. ಮಧ್ಯಾಹ್ನಗ್ ಯಾವು ಕಜಿಪು ಇನಿ, ಬಯ್ಯಗ್ ಕೂಡ ಬೇತೆನೆ ಮಲ್ಪೊಡು. ಓಕೆ, ನನ ಎಂಕುಲು ಚಾ ಪರ್ಪ. ಎಂಕ್ ಎನ್ನ ಬಾಲೆನ್ ಕನ್ನಡ ಮೀಡಿಯಮ್ಗ್ ಮಸ್ತ್ ಪಾಡ್ರೆ ದುಂಬುರ್ದಿಂಚಲ ಮನಸ್ಸು ಜೋಕುಲು ಕನ್ನಡ ಮೀಡಿಯಮ್ಡ್ ಕಲ್ಪೊಡು ಪಂದ್. ದಾಯೆ ಪಂಡ ಇತ್ತೆದ ಎಜುಕೇಷನ್ಗ್ಲ ನಮ್ಮನ ಎಜುಕೇಷನ್ಗ್ಲ ಹೋಲಿಕೆ ಮಲ್ತಂಡ ಅರ್ಧಕ್ಕೆ ಅರ್ಧ ಇತ್ತೆ ಮಸ್ತ್ ಹೆವಿ ಆಪುಂಡು ಜೋಕುಲೆಗ್. ಎಂಕ್ ಟೆನ್ಷನ್ ಆಪುಂಡು ನಿಜವಾದ್ ಆಯನ text book Hindi, English, maths, EVSಗೆ ಎಂಚೆಂಚಿನ ಉಂಡು. ಇಂಗ್ಲೀಷ್ ಗ್ರಾಮರ್ ಪೂರ ಮಸ್ತ್ ಹೆವಿ ಆಪುಂಡು. ಆ ಎಂಕ್ ಎನ್ನುಂಡು ಎಂಕ್ಲ ಕಾಲಡ್ ಒಂಜಿಲ ಇಜ್ಜಾಂಡ್ ಇಂದು ಪೂರ. ಇತ್ತೆ ಈ ಜೋಕ್ಲೆಗ್ ನಮ ಕಲ್ಪವುನಂಡ್ಲ ಎಂಚ ಎಂಕ್ ಆಪುಂಡು ಮಸ್ತ್ ಹೆವಿ ಬೂರ್ಂಡ ದಾದನ ಟೆನ್ಷನ್ ಮಲ್ತೊನುವೆನ ದಾದನ ಅಂದ್ ಅಂಚ ಆಪುಂಡು. ಎಂಕೆ ಒಂಥರ ಎಂಕ್ ಟೆನ್ಷನ್ ಆಪುಂಡು ಆಯನ ಬುಕ್ಸ್ ಪೂರ ತೂನಗ. ಬೊಕ ಇಂಗ್ಲೀಷ್ ಮೀಡಿಯಮ್ಡ್ ಆತ್ ಫೀಸ್ ಕಟ್ಟುದು ನಮ್ಮ ಜೋಕುಲು ಕಲ್ತಿಜೆಂಡ ಅವ್ಲ ಟೆನ್ಷನ್, ಫೀಸ್ ವೇಸ್ಟ್ ಆಪುಂಡ ಪಂದ್. ಬೊಕ ಇತ್ತೆ ಎಂಕ್ ಇತ್ತೆ ಯೋಚನೆ ಆಪಿನಿ ಪತ್ನೆ ಮುಟ್ಟೆಗ್ ನಮ ಆತ್ ಫೀಸ್ ಕಟ್ಟುದು ನಮ ಆಯನ ಹೈಯರ್ ಎಜುಕೇಷನ್ಗ್ ಪೂರ ನಮ್ಮ ಕಲ್ಪಾರೆ ಆಪುಂಡ ಪಂದ್ ಒಂಜಿ ತಿಂಕ್ಲ ಬರ್ಪುಂಡು. ನಮ್ಮ ಎಡ್ಡೆ ಯೋಚನೆ ಪಂಡ ನಮ ಕಲ್ತಿಜ್ಜ ಜೋಕುಲೆನ್ಲ ಕಲ್ಪಡ್ ಪನ್ಪಿನ ಆಸೆ ಮಾತ ಪೇರೆಂಟ್ಸ್ಗ್ಲ ಇಪ್ಪುಂಡು. ಅಂಚಾದ್ ಪ್ರತಿಯೊಂಜಿ ಪೇರೆಂಟ್ಸ್ಲ ಇಂಗ್ಲೀಷ್ ಮೀಡಿಯಮ್ಗೆ ಜೋಕುಲೆನ್ ಪಾಡುವೆರ್. ಜೋಕುಲು ಅಂಚಿಂಚಿ ಪೋನಗ ಟಸ್ಸು ಪುಸ್ಸು ಇಂಗ್ಲೀಷ್ ಪಾತೆರಡ್ ಪಂದ್ ಮಾತೆರ್ನ ಅಪ್ಪೆಲ್ಲಲ ಆಸೆ. ಅಂಚಾದ್ ಎನ್ನಲ ಆಸೆ ಅಂಚೆನೆ. ಓಕೆ, ದೇವೆರ್ ತಿಲಕ ಆಪುಂಡು, ದಾದ ಆಪುಂಡು ಐನ್ ನಮ ಎದುರಿಸಾವನು. ಓಕೆ, ಬಾಲೆನ್ ಪಿದಡ್ಪಾವೊಂದುಲ್ಲೆ. ಮೀದ್ ಆಯೆ ಏಪಲ ಶಾಲೆ ಪೋಪೆ. ಅಂಚಾದ್ ಡ್ರೆಸ್ ಪಾಡೊಂದುಲ್ಲೆ. ಆಯನ ಟಿಫಿನ್ ಬಾಕ್ಸ್ಲ ರೆಡಿ ಮಲ್ದಿಜಿ, ನನ ರೆಡಿ ಮಲ್ಪೊಡು. ಟಿಫಿನ್ ಬಾಕ್ಸ್ಗ್ ದೋಸೆ ಪೂರ ಪಾಡ್ಂಡ ತಿನ್ಪುಜಿ, ಆಯಗ್ ಅಂಗಡಿದ ತಿಂಡಿ ಆವೊಡು. ಅಂಚಾದ್ ಚಕ್ಕುಲಿ ಇತ್ತುಂಡು, ಕೋಡ್ಬಳೆ, ಸಾರಿ ಕೋಡ್ಬಳೆ ಇತ್ತುಂಡು. ಕೋಡ್ಬಳೆಲ ಬೊಕ್ಕ ನೀರ್ಲ ದಿಂಜಾದ್ ಆಯನ ಟಿಫಿನ್ ಅಂತೂ ಪ್ಯಾಕ್ ಮಲ್ತೆ. ನನ ಪೋಪಿನಿ. ಒಣಸಾಯ್ಗ್ ಸ್ಕೂಲ್ಡ್ 25 ರುಪೀಸ್ ಕೊರ್ನ ಒಣಸ್ ಲಂಚ್ ತಿಕ್ಕುಂಡು ಸ್ಕೂಲ್ದ. ಅಂಚಾದ್ ಅವೇ ಕೊರ್ಪಿನಿ. ಓಕೆ, ನನ್ನ ಸ್ಕೂಲುಗು ಪಿದಡ್ಬ ಎಂಕುಲು. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.